ಸರ್, ತಮ್ಮ ಪರಿಚಯ ಮಾಡಿಕೊಡಿ ಮತ್ತೆ ತಮ್ಮ ಒಂದು ಕುರಿ ಸಾಕಾಣಿಕೆ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಹೆಸರು ಗಗನ್ ಅಂತ ಸರ್. ತುಮಕೂರು ಡಿಸ್ಟಿಕ್, ತಿಪಟೂರು ತಾಲೂಕು, ನಾಗರಘಟ್ಟ ಅನ್ನೋ ಗ್ರಾಮದಲ್ಲಿ ಒಂದು ಕನಸು ಶೀಪ್ ಫಾರ್ಮ್ ಅಂತ ಒಂದು ಫಾರಮ್ನ ಓಪನ್ ಮಾಡ್ಕೊಂಡಿದೀವಿ ಸರ್.
ಹಾಂ ಸರ್.
ನಾವು ಸುಮಾರು 2 ವರ್ಷದಿಂದಲೂ ಸರ್ ಕೆಂಗುರಿ ಫ್ಯಾಟ್ನಿಂಗ್ ಮಾಡ್ತಾ ಇದೀವಿ ಸರ್. ಅಂದ್ರೆ ನಮ್ದು 3 ಮಂತ್ಸ್ಗೆ ಒಂದು ಬ್ಯಾಚ್ ತರ ನಾವು ಕುರಿ ಸಾಕಾಣಿಕೆನ ಮಾಡ್ತಾ ಇದೀವಿ. ಅಂದ್ರೆ ಸ್ಟಾರ್ಟಿಂಗ್ ದಿನಗಳಲ್ಲಿ ನಾವು ಒಂದು 8-10 ಕುರಿ ತಗೊಂಬಂದು ಸರ್, ಅದರಲ್ಲಿ ಲಾಭದಾಯಕವಾಗಿದೆ ಅಂತ ತಿಳ್ಕೊಂಡ್ಮೇಲೆ ಸರ್, ಇವತ್ತು ನಾವು 72 ಕುರಿ ತನಕನೂ ಸಾಕಾಣಿಕೆ ಮಾಡ್ತಾ ಇದೀವಿ ಸರ್. ಅಂದ್ರೆ ನಮ್ಮ ಹತ್ರ ಇಲ್ಲಿ ಮಟನ್ ಪರ್ಪಸ್ಗೆ ಸಿಗುವಂತ ಮರಿಗಳು ಸಹ ಸಿಗ್ತವೆ ಸರ್, ಮತ್ತೆ ಸಾಕಾಣಿಕೆಗೆ ಬಳಸುವಂತ ಮರಿಗಳು ಸಹ ಸಿಗ್ತವೆ ಸರ್. ಸಂತೆಗೆ ಹೋಗಿ ಅವರಿಗೆ ತರಕ್ ಆಗದಿದ್ದೆ ಅಂತವ್ರಿಗೆ ಸರ್, ನಾವು ಸಾಕಾಣಿಕೆ ಮರಿಗಳನ್ನ ಶೆಡ್ನಲ್ಲೇ ಕೊಡ್ತಾ ಇದೀವಿ. ಮತ್ತೆ ವರ್ಷದ 365 ದಿನನೂ ಕೂಡ ಸರ್ ನಮ್ಮ ಹತ್ರ ಮಟನ್ ಪರ್ಪಸ್ಗೆ ಮರಿಗಳು ಸಿಗ್ತವೆ ಸರ್ ನಮ್ಮ ಹತ್ರ.
ಓಕೆ ಸರ್, ಇದು ದಿಢೀರ್ ನಮ್ಮ ಹತ್ರ ದುಡ್ಡಿದೆ ಅಂತೇಳಿ ಒಂದು 10 ಲಕ್ಷ ಇದೆ, ಇವತ್ತೊಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಡೋಣ ಅಂತೇಳಿ ಬರೋರ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ದಯವಿಟ್ಟು ಯಾರು ಕೂಡ ನಿಮ್ಮ ಹತ್ರ 10 ಲಕ್ಷ ಇರ್ಬೋದು ಸರ್, 50 ಲಕ್ಷನೇ ಇರ್ಬೋದು, ಹಂಗಂತ ಹೇಳ್ಬಿಟ್ಟು ಸರ್ ಯಾರು ಕೂಡ ದೊಡ್ಡದಾಗಿ ಶೆಡ್ ಮಾಡ್ಬಿಟ್ಟು ಸರ್ ತುಂಬಾನೇ ಲಾಸ್ ಮಾಡ್ಕೊಳಕ್ ಹೋಗ್ಬೇಡಿ. ಫಸ್ಟ್ ಸರ್ ನಿಮ್ಮ ಹತ್ರ ದುಡ್ಡು ಇರ್ಲಿ ಬಿಡ್ಲಿ ಸರ್, ಬರೀ ಒಂದು 5 ಮರಿಗಳಿಂದ ಸ್ಟಾರ್ಟ್ ಮಾಡಿ ಸರ್. 5 ಮರಿಲಿ ನಿಮ್ಗೆ ಲಾಭದಾಯಕವಾಗಿದೆ ಅಂತ ನಿಮಗೆ ಅನ್ಸಿದ್ರೆ ಸರ್, ನೆಕ್ಸ್ಟ್ ನೀವು 10 ಮರಿಗೆ ಬಂಡವಾಳ ಹಾಕಿ ಸರ್. 10 ಆದ್ಮೇಲೆ 20 ಮಾಡಿ ಸರ್. ಯಾಕೆ ಅಂತ ಅಂದ್ರೆ ಸರ್, ಕೆಲವೊಂದು ಬ್ಯಾಚ್ಗಳಲ್ಲಿ ನಮ್ಗೆ ಯಾವುದೇ ತರದಂತರ ತೊಂದರೆಗಳು ಬರೋದೇ ಇಲ್ಲ ಸರ್. ಅಂದ್ರೆ ಕೆಲವೊಂದು ಬ್ಯಾಚ್ಗಳಲ್ಲಿ ಯಾವ್ದಾದ್ರು ಕಾಯಿಲೆಗಳು ಅಟ್ಯಾಕ್ ಆಗ್ತವೆ ಸರ್. ಅಂತ ಸಂದರ್ಭದಲ್ಲಿ 5ರಿಂದ 10 ಮರಿಗಳೆಲ್ಲ ಡೆತ್ ಆಗಿರೋ ಚಾನ್ಸಸ್ಗಳು ಕೂಡ ತುಂಬಾ ಇದೆ ಸರ್. ಸೊ ಹಂಗಾಗಿ ಸರ್, ಯಾರೇ ಶೆಡ್ ಮಾಡಂಗಿದ್ರು ಮೊದಲು ಕಡಿಮೆ ಪ್ರಮಾಣದಿಂದ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ ಸರ್, ಈಗ ಇನ್ನಷ್ಟು ಮಾಹಿತಿ ಬೇಕು ಅಥವಾ ನಿಮ್ಮ ಹತ್ರ ಒಂದು ಕುರಿಮರಿಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್, ನಮ್ದು ಮೊಬೈಲ್ ನಂಬರ್ ಬಂದ್ಬಿಟ್ಟು ಸರ್ 9008276048 ಸರ್. ನಿಮ್ಗೆ ಯಾವುದೇ ತರದ ಮಾಹಿತಿ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ ಸರ್. ನಿಮಗೆ ಸಾಕಾಣಿಕಾ ಮರಿಗಳು ಬೇಕು ಅಂತ ಅಂದ್ರೂ ಕಾಂಟ್ಯಾಕ್ಟ್ ಮಾಡಿ ಸರ್, ಇಲ್ಲ ಮಟನ್ ಪರ್ಪಸ್ಸಿಗೆ ಮರಿ ಬೇಕು ಅಂದ್ರೂ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ರೀಸನಬಲ್ ರೇಟ್ನಲ್ಲೇ ನಾವು ಮರಿಗಳನ್ನ ಕೊಡ್ತೀವಿ sir.
Okay, thank you sir.
Thanks.